ಹಲವು ಜನ ಗಣ್ಯರು ನಮ್ಮ ಜೊತೆಗಿದ್ದಾರೆ. ನನ್ನ ಕೊಲೀಗ್ prashant natu ಇದ್ದಾರೆ. ಪ್ರಶಾಂತ್, ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರೊಫೆಸರ್ ಎಸ್ ಆರ್ ಕೇಶವ್, ಆರ್ಥಿಕ ತಜ್ಞರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೇಶವ್ ಸರ್ ನಮಸ್ಕಾರ.
ಸರ್ ನಮಸ್ತೆ.
ಎಸ್, ಅನಿಲ್ ತಡ್ಕಲ್ ಕಾಂಗ್ರೆಸ್ನಿಂದ, ಮೋಹನ್ ವಿಶ್ವ ಅವರು ಬಿಜೆಪಿಯಿಂದ ನಮ್ಮ ಜೊತೆಗಿದ್ದಾರೆ. ಇಬ್ಬರು ಕಾರ್ಯಕ್ರಮಕ್ಕೆ ಸ್ವಾಗತ. ಪ್ರಶಾಂತದ ಮೊದಲ ರಿಯಾಕ್ಷನ್ ತೆಗೆದುಕೊಳ್ತಾ ಇದ್ದೀನಿ. ಪ್ರಶಾಂತ, ಯಾವುದೇ ದೇಶದಲ್ಲಾದರೂ ತೆರಿಗೆ ಅನ್ನೋದು ಸರಳವಾಗಿರಬೇಕು. ಏನು ಅದೊಂದು ಕಥೆ ಇದೆ, ರಾಮ ವನವಾಸಕ್ಕೆ ಹೋದಾಗ ಭರತ ರಾಮನನ್ನು ವಾಪಸ್ ಕನ್ವಿನ್ಸ್ ಮಾಡಿ ಕರ್ಕೊಂಡು ಬರೋದಕ್ಕೆ ಹೋದಾಗ ರಾಮ ಒಪ್ಪಲಿಲ್ವಂತೆ. ಸರಿ, ನಿನ್ನ ಹೆಸರಿನಲ್ಲಿ ರಾಜ್ಯಭಾರ ನಡೆಸ್ತೀನಿ, ಹೆಂಗೆ ರಾಜ್ಯ ನಡೆಸ್ಬೇಕು ಹೇಳು ಅಂದಾಗ ತೆರಿಗೆ ಪದ್ಧತಿಯ ಬಗ್ಗೆ ರಾಮ ಹೇಳ್ತಾನಂತೆ. ಹೆಂಗಿರ್ಬೇಕು ತೆರಿಗೆ ಪದ್ಧತಿ? ದುಂಬಿ ಹೋಗಿ ಹೂವಿನಿಂದ ಮಕರಂದ ತಗೊಂಡಂಗೆ ಇರ್ಬೇಕಂತೆ. ಹೂವಿಗೂ ಲಾಸ್ ಆಗಿರಬಾರ್ದು, ಎಲ್ಲೂ ಡಿಸ್ಟರ್ಬೆನ್ಸ್ ಆಗಿರಬಾರ್ದು. ಬಟ್ ತೆರಿಗೆಯನ್ನು ಖರ್ಚು ಮಾಡೋದು ಹೆಂಗಿರ್ಬೇಕು ಅಂದ್ರೆ ಜೇನುಗೂಡಿನಿಂದ ಜೇನು ತೆಗೆದಂಗೆ ಅಷ್ಟು ಸಿಹಿಯಾಗಿರ್ಬೇಕು ಅಂತ. ದಿನಬಳಕೆಯ ವಸ್ತುಗಳ ಮೇಲೆ ತೆರಿಗೆ ಸಾಧ್ಯ ಆದಷ್ಟು ಕಡಿಮೆ ಇರಬೇಕು, ಸಿನ್ ಗೂಡ್ಸ್ಗಳ ಮೇಲೆ ಹೆಚ್ಚಿನ ತೆರಿಗೆ ಇರಬೇಕು. ಆ ಆಶಯದ ಪ್ರಕಾರ ನಡೆದಂಗೆ ಕಾಣಿಸ್ತಾ ಇದೆ.
ಅದೇ ನೋಡಿ, ಜಿ ಎಸ್ ಟಿ ತಂದಿದ್ದೇ ತೆರಿಗೆಯನ್ನು ಸರಳೀಕರಣಗೊಳಿಸಬೇಕು ಅನ್ನೋ ಉದ್ದೇಶದಿಂದ. ಇಷ್ಟೊಂದು ದೊಡ್ಡ ದೇಶದಲ್ಲಿ one nation one election one tax ಅಂತೆಲ್ಲ ಮಾತಾಡ್ತಾರೆ. ಬಟ್ ಆದಷ್ಟು ಕಡಿಮೆ ಸ್ಲ್ಯಾಬ್ಗಳುಳ್ಳ ಒಂದು ತೆರಿಗೆ ಪದ್ಧತಿಯನ್ನು ತರಬೇಕು ಅಂತಕ್ಕಂಥದ್ದು ಜಿ ಎಸ್ ಟಿ ಉದ್ದೇಶವಾಗಿತ್ತು. ಕಳೆದ ಏಳೆಂಟು ವರ್ಷಗಳಲ್ಲಿ ಈ ಬಗ್ಗೆ ಸಾಕಷ್ಟು ಬಾರಿ ಚರ್ಚೆ ನಡೆದರೂ ಕೂಡ ಕೇಂದ್ರ ಸರ್ಕಾರ ಒಂದು ಅಪ್ರಾಪ್ರಿಯೇಟ್ ಟೈಮ್ಗೆ ಕಾಯ್ತಾ ಇತ್ತು ಅಂತ ಅನಿಸುತ್ತೆ. ತನ್ನ ತೆರಿಗೆ ಅಂದರೆ ಸ್ಲ್ಯಾಬ್ ಜಾಸ್ತಿ ಆದ ನಂತರ ಈ ಸ್ಲ್ಯಾಬ್ಗಳನ್ನು ಅಥವಾ ತೆರಿಗೆ ಬಾಬ್ತು ಜಾಸ್ತಿ ಆದ ನಂತರ ಮಾಡಬೇಕು ಅಂತಕ್ಕಂಥದ್ದು ಆ ನಿರ್ಣಯವನ್ನು ಸರ್ಕಾರ ತೆಗೆದುಕೊಂಡಿದೆ.
ಟೋಟಲ್ ಕಲೆಕ್ಷನ್ ಜಾಸ್ತಿ ಆದ ಮೇಲೆ ಮಾಡಬೇಕು
ಪೊಲಿಟಿಕಲ್ ಟೈಮಿಂಗ್ ಇಲ್ವಾ? ನಿಶ್ಚಿತವಾಗಿ ಪೊಲಿಟಿಕಲ್ ಟೈಮಿಂಗ್ ಕೂಡ ಇದೆ.
ಇದೆ, ಹೌದು.
ಬಿಹಾರದ ಚುನಾವಣೆ ಇದೆ ಮುಂದಿನ ವರ್ಷ, ಅದರ ಮುಂದಿನ ವರ್ಷ ಬಹು ದೊಡ್ಡ ದೊಡ್ಡ ಚುನಾವಣೆಗಳಿವೆ. ಹೀಗಾಗಿ ಬೆಲೆ ಏರಿಕೆ ಅನ್ನೋದು ಮೋದಿ ಸರ್ಕಾರದ ಒಂದು ವಲ್ನರೇಬಲ್ ಪ್ರಶ್ನೆ ಆಗೇ ಇತ್ತು. ನನಗನ್ಸುತ್ತೆ ಎರಡು ವಿಷಯಗಳಲ್ಲಿ, ಒಂದು ಕೃಷಿ ಆದಾಯ ದ್ವಿಗುಣಗೊಳಿಸ್ತೀವಿ ಅಂತಕ್ಕಂಥದ್ದನ್ನು ಮೋದಿ ಸರ್ಕಾರ ಹೇಳ್ತಲೇ ಬಂತು. ಇನ್ನೊಂದು ಬೆಲೆ ಏರಿಕೆ. ಬೆಲೆ ಏರಿಕೆ ಯಾಕಂತಂದರೆ ಮೋದಿಯವರ ಒಂದು ಲಾಯಲ್ ವೋಟ್ ಬ್ಯಾಂಕ್ ಅದು ಮಿಡಲ್ ಕ್ಲಾಸ್. ಅದು ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಒಂದು ನಿರಾಸಕ್ತ ಭಾವದಲ್ಲಿತ್ತು. ಅದು ಅಂದರೆ ಹದಿನಾಲ್ಕು ಹತ್ತೊಂಬತ್ತರಲ್ಲೇ ಮೋದಿ ಯುಫೋರಿಯಾ ಮಿಡಲ್ ಕ್ಲಾಸಲ್ಲಿ ಕಾಣ್ತಿತ್ತು, ಅದು ಕಾಣಲಿಲ್ಲ.
ಎಸ್,
ಆ ಕಾರಣದಿಂದ ಸೀಟ್ಗಳ ಸಂಖ್ಯೆಗಳು ಕೂಡ ಕಡಿಮೆ ಆದವು.
ಕಡಿಮೆ ಅದು. ಹ್ಞೂ
ನನಗನ್ಸುತ್ತೆ ಆ ಬೆಲೆ ಏರಿಕೆಯನ್ನು ನ್ಯೂಟ್ರಲೈಸ್ ಮಾಡುವುದಕ್ಕೋಸ್ಕರ ಅಥವಾ ಆ ವೋಟ್ ಬ್ಯಾಂಕನ್ನು ಪುನರಪಿ ಹತ್ತಿರ ತೆಗೆದುಕೊಳ್ಳುವ ದೃಷ್ಟಿಯಿಂದ ಎರಡು ಮಹತ್ವದ ನಿರ್ಣಯವನ್ನು ಸರ್ಕಾರ ತೆಗೆದುಕೊಳ್ತು. ಒಂದು ಇನ್ಕಮ್ ಟ್ಯಾಕ್ಸ್ ಬಜೆಟ್ನಲ್ಲಿ ಹನ್ನೆರಡು ಲಕ್ಷಕ್ಕೆ ಏರಿಸಿರ್ತಕ್ಕಂಥ ಒಂದು ಕ್ರಮ, ಇನ್ನೊಂದು ಇಂಡೈರೆಕ್ಟ್ ಟ್ಯಾಕ್ಸಸ್ನಲ್ಲಿ ಈ ಸ್ಲ್ಯಾಬ್ಗಳನ್ನು ತೆಗೆದುಹಾಕಿ ಸರಳಿ, ನೀವು ಹೇಳದಂತೆ ಹೂವಿನಿಂದ ದುಂಬಿ ಮಕರಂದ ತೆಗೆದಂಗಿರಬೇಕು ಅಂತಕ್ಕಂಥದ್ದು ಆ ಪ್ರಯತ್ನವನ್ನು ಸರ್ಕಾರ ಮಾಡಿದೆ.
ಎಸ್, ಮಕರಂದ ತೆಗೆದು ಜೇನುತುಪ್ಪ ಕೊಟ್ಟಂಗೆ ಕೊಡಬೇಕು. ಎಸ್
ಅದರ ಜೊತೆ ಇನ್ನೂ ಎರಡು ಪ್ರಮುಖವಾಗಿರ್ತಕ್ಕಂಥ ಕಾರಣಗಳು ಕೂಡ ಆರ್ಥಿಕ ದೃಷ್ಟಿಯಿಂದ ಇವೆ ಅಂತ ನನಗನ್ಸುತ್ತೆ. ಒಂದು, ಯಾವುದೇ ಕಾರಣಕ್ಕೂ ಕೂಡ ಕನ್ಸಂಪ್ಷನ್ ಎಕಾನಮಿಯಲ್ಲಿ ನಿಮ್ಮ ಕನ್ಸಂಪ್ಷನ್ ಜಾಸ್ತಿ ಆಗಬೇಕು ಅಂತಕ್ಕಂಥದ್ದನ್ನು ಸರ್ಕಾರ ಬಯಸೋದು ಸಹಜ. ಹೀಗಾಗಿ ಡೈರೆಕ್ಟ್ ಟ್ಯಾಕ್ಸ್ನಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಕ್ರಮ ಮತ್ತು ನಿನ್ನೆಯ ಜಿ ಎಸ್ ಟಿ ತೆಗೆದುಕೊಂಡಿರ್ತಕ್ಕಂಥ ಕ್ರಮ ಜನರ ಕೈಯಲ್ಲಿ ಜಾಸ್ತಿ ಹಣ ಉಳಿಲಿ, ಆ ಕಾರಣದಿಂದ ಅವರು ಬಂದು ಅದನ್ನು ಖರ್ಚು ಮಾಡಲಿ, ಅದು ಪುನರಪಿ ಆ ಸೈಕಲ್ ತಿರುಗಲಿ ಅಂತಕ್ಕಂಥದ್ದು ಒಂದು.
ಬರಲಿ. ಹೌದು.
ಇನ್ನೊಂದು, ಡೊನಾಲ್ಡ್ ಟ್ರಂಪ್ ಮಾಡಿರ್ತಕ್ಕಂಥ ಏನೊಂದು ಟ್ಯಾರಿಫ್ ವಾರ್ ಇದೆ, ಆ ದೃಷ್ಟಿಯಿಂದ ಕೂಡ ಅದರಲ್ಲೇನು ನಷ್ಟ ಆಗತ್ತೆ ಅದನ್ನು ದೇಶೀಯ ಮಾರುಕಟ್ಟೆಯಿಂದಲೇ ತುಂಬಿಕೊಳ್ತಕ್ಕಂಥ ಪ್ರಯತ್ನವನ್ನು ಮೋದಿ ಸರ್ಕಾರ ನೋಡ್ತಾ ಇದೆ ಅಂತ ಅನ್ಸುತ್ತೆ. ಬಟ್
ಬಟ್ ಡೊನಾಲ್ಡ್ ಟ್ರಂಪ್ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಹೇಳಿದ್ದು ಇದನ್ನು ಪ್ರೆಸಿಪಿಟೇಟ್ ಮಾಡ್ತು ಅಂತೀರಾ ಈ ಪ್ರಾಸೆಸ್ಸನ್ನು? ಆದಷ್ಟು ಬೇಗ ತಗೊಂಬರೋಣ ಈ ನಿರ್ಣಯ ಅಂತ.
ಇಲ್ಲಾಂದರೆ ಫೆಬ್ರವರಿ ಲಾಸ್ಟ್ ಫೆಬ್ರವರಿಯಲ್ಲಿ ಡೈರೆಕ್ಟ್ ಟ್ಯಾಕ್ಸಸ್ಗಳು ಮತ್ತು ಈಗ ಮಾಡಿರ್ತಕ್ಕಂಥ ಉದ್ದೇಶ ಏನು ಅಂದರೆ ಅದು ಒಂದು ಕಾರಣ ನಿಶ್ಚಿತವಾಗಿ ಗೋಚರಿಸುತ್ತೆ.
ಓಕೆ ಓಕೆ
ನೀವು ದೇಶೀಯ ಮಾರುಕಟ್ಟೆಯಲ್ಲೇ ನಾವು ಅದನ್ನು ಜಾಸ್ತಿ ಭರ್ಪಾಯಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶವೂ ಕೂಡ, ಯಾಕಂದರೆ ನಾಳೆ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ನಿಮ್ಗೆ ರಫ್ತು ಏನು ಅಮೆರಿಕಕ್ಕೆ ಹೋಗ್ತಾ ಇತ್ತು, ಸರ್ವಿಸ್ ಸೆಕ್ಟರ್ ಬಿಟ್ಬಿಡಿ, ಉಳಿದಿದ್ದು ನೀವು ಅಮೆರಿಕಕ್ಕೆ ಏನು ಹೋಗ್ತಾ ಇತ್ತು ಅದು ಹೋಗದೇ ಇದ್ದರೆ ಅದಕ್ಕೊಂದು ಮಾರುಕಟ್ಟೆ ಬೇಕು. ಆ ಮಾರುಕಟ್ಟೆ ನಿಮಗೆ ಎಕ್ದಮ್ ಕಾಣೋದೆಲ್ಲಿ?
ಹೌದು ಹೌದು.
ಡೊಮೆಸ್ಟಿಕ್ ಮಾರ್ಕೆಟೇ ಕಾಣುತ್ತೆ ಒಂದು ಭಾಗ.
ಅಥವಾ ಬೇರೆ ಸಣ್ಣ ಪುಟ್ಟ ದೇಶಗಳನ್ನು ಹುಡುಕಬೇಕು, ಟೇಕ್ಸ್ ಟೈಮ್.
ಬಟ್ ಅಜಿತ್, ನನಗೆ ಇನ್ನೊಂದು ಆ್ಯಂಗಲಿಂದ ನಾನು ಬೇಗ ಮುಗಿಸ್ತೀನಿ, ಯಾಕಂದರೆ ಕೇಶವರಿದ್ದಾರೆ, ಆರ್ಥಿಕ ತಜ್ಞರಿದ್ದಾರೆ, ಅವ್ರು ಜಾಸ್ತಿ ಮಾತಾಡಲಿ. ನನಗೆ ಇನ್ನೊಂದು ಆ್ಯಂಗಲ್ ಸ್ಪಷ್ಟವಾಗಿ ಕಾಣುತ್ತೆ. ಏನು, ನೀವು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ನಂತರ ಪೋಸ್ಟ್ ಕರೋನಾ ಪೋಸ್ಟ್ ಕರೋನಾದಲ್ಲಿ ಏನು ಕಾಣ್ತು, ಬೆಲೆ ಏರಿಕೆ ವಿಪರೀತ ಪ್ರಮಾಣದಲ್ಲಾಗಿದ್ದರಿಂದ lower middle class, middle class ಮತ್ತು ಬಡವರು, ಸಹಜವಾಗಿ ಬಡವರು ಕೂಡ ಬೆಲೆ ಏರಿಕೆಯಿಂದ ತತ್ತರಿಸಿದರು. ಅದರ ಕ್ಯಾಸ್ಕೇಡಿಂಗ್ ಇಫೆಕ್ಟ್ ನೋಡಿ ನೀವು ಗ್ಯಾರಂಟಿಗಳ ರೂಪದಲ್ಲಿ ಬಂತು. ಯಾಕೆ ಗ್ಯಾರಂಟಿಗಳು ಕಳೆದ ಎರಡು ಮೂರು ವರ್ಷಗಳಲ್ಲಿ ಬೇಕು ಬೇಕು ಅನ್ನಿಸ್ಲಿಕ್ಕೆ ಶುರು ಆದವು?
ಬೆಲೆ ಏರಿಕೆ ಹೊಡೆತ ಕಡಿಮೆ ಮಾಡಲಿ ಅದು.
ಬೆಲೆ ಏರಿಕೆ ಹೊಡೆತ ಕಡಿಮೆ ಆಗಲಿ. ನಮ್ಗೆ ನೋಡ್ರಿ, ಆರು ಸಾವಿರ ಏಳು ಸಾವಿರ ಗಳಿಸೋರಿಗೆ ಒಂದು ಬಸ್ನಲ್ಲಿ ಒಂದು ಸಾವಿರ ಉಳಿದ್ರು ಅದೊಂದು ಭಾಳ ದೊಡ್ಡ, ಸಿಲಿಂಡರ್ನಲ್ಲಿ ನಿಮ್ಗೆ ಐದುನೂರು ರೂಪಾಯಿ ಸಬ್ಸಿಡಿ ಕೊಟ್ಟರು ಅದೊಂದು ದೊಡ್ಡ ವಿಷಯ. ಆ ಕಾರಣದಿಂದ ಬೆ ಗ್ಯಾರಂಟಿಗಳ ಪ್ರಭಾವ ಜಾಸ್ತಿ ಆಗ್ಲಿಕ್ಕೆ ಶುರುವಾಯಿತು. ಈಗ ಈ ಜಿ ಎಸ್ ಟಿ ಸ್ಲ್ಯಾಬ್ ಇಳಿಕೆಯಿಂದ ಬೆಲೆ ಏರಿಕೆ ಏನಾದರೂ ಕಡಿಮೆ ಆಗುತ್ತಾ? ಕಡಿಮೆ ಆದರೆ ಇಂಟರ್ನ್ ಗ್ಯಾರಂಟಿಗಳ ಬಗ್ಗೆ ಕೂಡ ರೀಲುಕ್ ಆಗುತ್ತಾ? I am interested in that.
Yes.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.